ವೀಕ್ಷಕರೇ ನಮಸ್ಕಾರ. ಎರಡು ಸಾವಿರದ ಆರರಲ್ಲಿ ಮಹಾರಾಷ್ಟ್ರದ ನಾಂದೇಡ್ ಎಂಬಲ್ಲಿ ಸಂಭವಿಸಿತ್ತು ಎನ್ನಲಾದ ಬಾಂಬ್ ಸ್ಫೋಟ ಪ್ರಕರಣದ ತೀರ್ಪನ್ನು ನಾಂದೇಡ್ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯ ನೀಡಿದ್ದು, ಆಪಾದಿತರು ಎನ್ನಲಾದ ಎಲ್ಲಾ ಒಂಬತ್ತು ಜನ ಆರೋಪಿಗಳನ್ನ ಖುಲಾಸೆಗೊಳಿಸಿದೆ. ಬಂಧಿತರು ಆರ್ಎಸ್ಎಸ್ ವಿಎಚ್ಪಿ ಜೊತೆ ಸಂಬಂಧ ಹೊಂದಿದ್ದರು ಎಂದ ಮಾತ್ರಕ್ಕೆ ಉಗ್ರ ಕೃತ್ಯಕ್ಕೆ ಸಂಚು ರೂಪಿಸಿದ್ದರು ಎಂಬ ತೀರ್ಮಾನಕ್ಕೆ ಬರಲಾಗುವುದಿಲ್ಲ. ಸ್ಫೋಟ ಸಂಭವಿಸಿದ ಜಾಗದಲ್ಲಿ ಸಜೀವ ಬಾಂಬ್ ಪತ್ತೆಯಾಗಿತ್ತು ಎಂಬುದನ್ನು ಕೂಡ ಪ್ರಾಸಿಕ್ಯೂಷನ್ ಸಾಬೀತು ಮಾಡುವಲ್ಲಿ ವಿಫಲವಾಗಿದೆ. ಇದು ಬಂಧಿತರನ್ನ ಅಪರಾಧಿಗಳನ್ನಾಗಿಸುವ ನಿಟ್ಟಿನಲ್ಲಿ ಕಟ್ಟಿದ ಕಟ್ಟು ಕಥೆಯಾಗಿದೆ ಎಂದು ನಾಂದೇಡ್ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದ ನ್ಯಾಯಾಧೀಶರಾದ ಸಿ ವಿ ಮರಾಠೆ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾದ್ರೆ ಏನಿದು ನಾಂದೇಡ್ ಸ್ಫೋಟ ಪ್ರಕರಣ? ಎರಡು ಸಾವಿರದ ಆರರ ಏಪ್ರಿಲ್ ನಾಲ್ಕು ಮತ್ತು ಐದರ ಮಧ್ಯರಾತ್ರಿ ಮಹಾರಾಷ್ಟ್ರದ ನಾಂದೇಡ್ ನಗರದಲ್ಲಿ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತನೊಬ್ಬನ ಮನೆಯಲ್ಲಿ ಸ್ಫೋಟ ಸಂಭವಿಸಿತ್ತು. ಸ್ಫೋಟದ ತೀವ್ರತೆಗೆ ಇಬ್ಬರು ಯುವಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಆರಂಭದಲ್ಲಿ ಪಟಾಕಿಗಳನ್ನ ಮಂಚದ ಕೆಳಗಡೆ ನಿರ್ಲಕ್ಷ್ಯದಿಂದ ಇರಿಸಲಾದ ಕಾರಣದಿಂದಾಗಿ ಸ್ಫೋಟ ಸಂಭವಿಸಿದೆ ಎಂದು ಹೇಳಲಾಗಿತ್ತು. ಘಟನಾ ಸ್ಥಳಕ್ಕೆ ಮೊದಲು ಭೇಟಿ ನೀಡಿದ ಪೊಲೀಸ್ ಅಧಿಕಾರಿ ಕೂಡ ಪಟಾಕಿಯನ್ನು ನಿರ್ಲಕ್ಷ್ಯದಿಂದ ಸಂಗ್ರಹಿಸಿದ ಕಾರಣಕ್ಕೆ ಸ್ಫೋಟ ಸಂಭವಿಸಿದೆ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖ ಮಾಡಿದ್ರು. ಇದನ್ನ ನ್ಯಾಯಾಲಯ ಕೂಡ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದೆ. ಆರಂಭಿಕ ಶೋಧದ ವೇಳೆ ಪೊಲೀಸ್ ಶ್ವಾನದಳಕ್ಕೂ ಯಾವುದೇ ಆಕ್ಷೇಪಾರ್ಹ ವಸ್ತುಗಳು ಪತ್ತೆಯಾಗಿಲ್ಲ ಎಂದು ನ್ಯಾಯಾಲಯ ಹೇಳಿದೆ. ಆದರೆ ಯಾವಾಗ ಇದು ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತನ ಮನೆಯಲ್ಲಿ ನಡೆದ ಸ್ಫೋಟ ಎಂದು ಗೊತ್ತಾಯ್ತೋ, ಸದ್ದಿಲ್ಲದೆ ಇದನ್ನ ಹಿಂದೂ ಭಯೋತ್ಪಾದನೆಯನ್ನಾಗಿ ಬಿಂಬಿಸುವ ವ್ಯವಸ್ಥಿತ ಷಡ್ಯಂತ್ರ ನಡೆಯಿತು. ಮಹಾರಾಷ್ಟ್ರದ ಎಟಿಎಸ್ಗೆ ತನಿಖೆಯನ್ನ ಮಾಡಲು ರಾಜ್ಯ ಸರ್ಕಾರ ಆದೇಶಿಸಿತು. ಕೊನೆಗೆ ಸಿಬಿಐ ಕೂಡ ತನಿಖೆಯನ್ನ ಕೈಗೆತ್ತಿಕೊಂಡಿತು. ಆಗ ಕೇಂದ್ರದಲ್ಲಿ ಯುಪಿಎ ಸರ್ಕಾರ ಅಧಿಕಾರದಲ್ಲಿದ್ರೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಎನ್ಸಿಪಿ ಮೈತ್ರಿ ಸರ್ಕಾರವಿತ್ತು. ಮೃತಪಟ್ಟ ಇಬ್ಬರು ವ್ಯಕ್ತಿಗಳು ಸೇರಿದಂತೆ ಒಟ್ಟು ಹದಿಮೂರು ಜನರನ್ನ ಆರೋಪಿಗಳನ್ನಾಗಿ ಮಾಡಿ ದೋಷಾರೋಪ ಪಟ್ಟಿ ಸಲ್ಲಿಸಲಾಗಿತ್ತು. ಎಲ್ಲರೂ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರಾಗಿದ್ರು. ಹೀಗೆ ಹಿಂದೂ ಭಯೋತ್ಪಾದನೆ ಎಂಬ ಸುಳ್ಳು ನರೇಟಿವ್ನ ಸೃಷ್ಟಿ ಮಾಡಲಾಯಿತು. ವಿಚಾರಣೆಯನ್ನು ಕೈಗೆತ್ತಿಕೊಂಡ ನ್ಯಾಯಾಲಯವು ಸುದೀರ್ಘವಾದ ವಿಚಾರಣೆಯನ್ನೇ ಮಾಡಿತ್ತು. ಒಟ್ಟು ನಲವತ್ತೊಂಬತ್ತು ಸಾಕ್ಷಿ ಹೇಳಿಕೆಗಳನ್ನ ಈ ಪ್ರಕರಣದಲ್ಲಿ ದಾಖಲಿಸಲಾಗಿತ್ತು. ಆರೋಪಿಗಳು ಮಹಾರಾಷ್ಟ್ರದಲ್ಲಿ ಬಾಂಬ್ ಸ್ಫೋಟಕ್ಕೆ ಸಂಚು ರೂಪಿಸಿದ್ದರು. ಬಾಂಬ್ ತಯಾರಿಕೆಯ ವೇಳೆ ಸ್ಫೋಟಗೊಂಡಿದೆ. ತನಿಖೆಯ ವೇಳೆ ಸಜೀವ ಬಾಂಬ್ ಕೂಡ ಪತ್ತೆಯಾಗಿದೆ. ಹೀಗಾಗಿ ಆರೋಪಿಗಳನ್ನ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಪ್ರಾಸಿಕ್ಯೂಷನ್ ವಾದ ಮಾಡಿತ್ತು. ಆದ್ರೆ ಇದ್ಯಾವುದನ್ನ ಕೂಡ ಮಾನ್ಯ ಮಾಡದ ಘನ ನ್ಯಾಯಾಲಯ ಸರಿಯಾದ ಸಾಕ್ಷ್ಯಾಧಾರ ನೀಡಲು ಪ್ರಾಸಿಕ್ಯೂಷನ್ ವಿಫಲವಾಗಿದೆ. ಬಲಪಂಥೀಯ ಸಾಹಿತ್ಯ ಪುಸ್ತಕಗಳು ಹೊಂದಿದ ಮಾತ್ರಕ್ಕೆ ಭಯೋತ್ಪಾದನಾ ಕೃತ್ಯ ಎಸಗುವ ಕೃತ್ಯ ಎಂದು ಅರ್ಥೈಸಲಾಗುವುದಿಲ್ಲ. ಮೇಲಾಗಿ ನೀವು ತಿಳಿಸಿದ ಯಾವ ಸಂಘಟನೆಗಳನ್ನು ಕೂಡ ಸರ್ಕಾರ ನಿಷೇಧ ಮಾಡಿಲ್ಲ.
ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಮೊದಲ ಪೊಲೀಸ್ ಅಧಿಕಾರಿ ನೀಡಿದ ಸಾಕ್ಷ್ಯವು ಪಟಾಕಿಗಳನ್ನ ನಿರ್ಲಕ್ಷ್ಯದಿಂದ ಇರಿಸಿದ ಕಾರಣಕ್ಕೆ ಸ್ಫೋಟ ಸಂಭವಿಸಿದೆ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖ ಮಾಡಿದ್ದನ್ನ ನ್ಯಾಯಾಲಯ ಹೇಳಿದೆ. ಪ್ರಕರಣವನ್ನ ದಾಖಲಿಸುವ ಮೊದಲು ಸ್ಥಳೀಯ ಪೊಲೀಸರು ಮನೆಯನ್ನೆಲ್ಲ ಶೋಧಿಸಿದ್ದರು ಮತ್ತು ಅವರು ಮಂಚದ ಕೆಳಗೆ ಪಟಾಕಿಗಳನ್ನ ಮಾತ್ರ ಕಂಡಿದ್ರು. ಅಲ್ಲಿ ಯಾವುದೇ ರೀತಿಯ ಸಜೀವ ಬಾಂಬ್ಗಳು ಸಿಗಲಿಲ್ಲ ಎಂದು ಪೊಲೀಸರೇ ಹೇಳಿದ್ರು. ಹೀಗಾಗಿ ಎಲ್ಲಾ ಆರೋಪಿಗಳನ್ನ ಖುಲಾಸೆ ಮಾಡುತ್ತದೆ ಎಂದು ಹೇಳಿ ನ್ಯಾಯಾಲಯವು ಆದೇಶ ಮಾಡಿದೆ. ಹಿಂದೂ ಭಯೋತ್ಪಾದನೆ ಅನ್ನೋದು ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ಅಸ್ತಿತ್ವದಲ್ಲಿ ಇದ್ದಾಗ ಸೃಷ್ಟಿ ಮಾಡಿದ ಸುಳ್ಳು ಆರೋಪ. ನಾಂದೇಡ್ ಸ್ಫೋಟ, ಮಾಲೆಗಾಂವ್ ಸ್ಫೋಟ ಎಲ್ಲ ಅದರ ಸುಳ್ಳಿನ ಭಾಗಗಳು. ನಾಂದೇಡ್ ಸ್ಫೋಟ ಎಂಬ ಕಟ್ಟು ಕಥೆಯನ್ನ ಕಟ್ಟಿ ಅದರಲ್ಲಿ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರನ್ನ ಸಿಲುಕಿಸಿ ಅವರ ಬದುಕನ್ನ ಹಾಳು ಮಾಡಿದ ಕಾಂಗ್ರೆಸ್ ಪಕ್ಷ ಬಹಿರಂಗ ಕ್ಷಮೆ ಕೇಳಬೇಕೆಂದು ವಿಶ್ವ ಹಿಂದೂ ಪರಿಷತ್ ಆಗ್ರಹ ಮಾಡಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.